ನವದಂಪತಿಗಳಿಗೆ ಇಲ್ಲಿ ಸಂತಾನ ಪ್ರಾಪ್ತಿ, ಭಕ್ತರ ಪಾಲಿಗೆ ಇಷ್ಟಾರ್ಥ ಕರುಣಿಸುತ್ತಾನೆ ಕೋಟಿಲಿಂಗೇಶ್ವರ. ಕೋಟೇಶ್ವರದಲ್ಲಿ ನಡೆಯುತ್ತೆ ವಿಶಿಷ್ಟ ಜಾತ್ರೆ. ಇದೇ ಇವತ್ತಿನ ವಿಶೇಷ ಕೋಟೇಶ್ವರದ ಕೊಡಿ ಹಬ್ಬ. ನಾನು ದರ್ಶನ್ ಶೆಟ್ಟಿ ನಾರ್ಕಳಿ. ಅದು ಕರಾವಳಿಯ ಅತಿ ದೊಡ್ಡ ಜಾತ್ರೆ. ನವವಧುವರರಿಗೆ ಸುಖ ದಾಂಪತ್ಯವನ್ನು ಕರುಣಿಸುವ ಪುಣ್ಯಕ್ಷೇತ್ರವೂ ಹೌದು. ಈ ಹಬ್ಬದಲ್ಲಿ ಕೊಡಿ ತಂದ್ರೆ ಸಂತಾನ ಪ್ರಾಪ್ತಿಯಾಗುತ್ತೆ ಅನ್ನೋ ನಂಬಿಕೆಯೂ ಇದೆ. ಮದುವೆಯಾಗದವರಿಗೆ ಕೋಟಿಲಿಂಗೇಶ್ವರ ದೇವರು ಅಭಯ ನೀಡ್ತಾರಂತೆ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೋಟೇಶ್ವರದಲ್ಲಿ ನಡೆಯುವ ಕೊಡಿ ಹಬ್ಬ ಕರಾವಳಿಗರ ಪಾಲಿನ ವಿಶಿಷ್ಟ ಜಾತ್ರೆ. ಈ ಬಾರಿಯ ಕೊಡಿ ಹಬ್ಬ ಹೇಗಿತ್ತು, ಇಲ್ಲಿ ಅದ್ದೂರಿ ರಥೋತ್ಸವ ಹೇಗೆ ನಡೆಯುತ್ತೆ ಅನ್ನುವ ಸ್ಟೋರಿ ಇಲ್ಲಿದೆ ನೋಡಿ.
ದೇವರ ಮುಂದೆ ಪ್ರಾರ್ಥಿಸುತ್ತಿರೋ ನವವಿವಾಹಿತರು, ಕಬ್ಬಿನ ಕೋಡಿ ಕೈಯಲ್ಲಿ ಹಿಡಿದು ಸಾಕ್ತಿರೋ ನವ ದಂಪತಿಗಳು, ಎಲ್ಲೆಲ್ಲೂ ಸಂಭ್ರಮ ಸಡಗರ. ಇಂತಹ ಅಪರೂಪದ ದೃಶ್ಯ ಕಂಡುಬಂದಿದ್ದು ಕೋಟೇಶ್ವರದ ಕೊಡಿಹಬ್ಬದಲ್ಲಿ. ನವವಧೂವರರಿಗೆ ತಮ್ಮ ಸುಖ ದಾಂಪತ್ಯದ ಕುರಿತು ಸಾವಿರಾರು ಕನಸುಗಳಿರುತ್ತೆ. ದೇವರ ಸನ್ನಿಧಿಯಲ್ಲಿ ದಾಂಪತ್ಯ ಗೀತೆ ಆರಂಭಗೊಂಡ್ರೆ ಸಂಪೂರ್ಣ ಜೀವನ ಸುಖಮಯವಾಗಿರುತ್ತೆ ಅನ್ನೋ ನಂಬಿಕೆ ಇದೆ. ಇದೇ ಕಾರಣದಿಂದಲೇ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಕೋಟೇಶ್ವರದಲ್ಲಿರುವ ಕೋಟಿಲಿಂಗೇಶ್ವರದ ಜಾತ್ರೆಗೆ ಸಹಸ್ರಾರು ಸಂಖ್ಯೆಯಲ್ಲಿ ನವವಧುವರರು ಆಗಮಿಸುತ್ತಾರೆ. ಕೋಟೇಶ್ವರದಲ್ಲಿ ನಡೆಯುವ ಈ ಕೊಡಿ ಹಬ್ಬ ಕರ್ನಾಟಕದ ಕರಾವಳಿ ಹಾಗೂ ಮಲೆನಾಡಿನ ಭಾಗದಲ್ಲಿ ನಡೆಯುವ ಅತೀ ದೊಡ್ಡ ಜಾತ್ರೆ ಅನ್ನೋ ಖ್ಯಾತಿಗೆ ಪಾತ್ರವಾಗಿದೆ. ಏಳು ದಿನಗಳ ಕಾಲ ನಡೆಯುವ ಈ ಜಾತ್ರೆ ಕರಾವಳಿಗರ ಪಾಲಿನ ವಿಶಿಷ್ಟ ಜಾತ್ರೆಯೂ ಹೌದು. ಏಳು ದಿನಗಳ ಜಾತ್ರಾ ಮಹೋತ್ಸವದ ಮೊದಲ ದಿನ ನವದಂಪತಿಗಳ ಜಾತ್ರೆ ನಡೆಯುತ್ತೆ. ಹೀಗಾಗಿ ಹೊಸದಾಗಿ ಮದುವೆಯಾದ ದಂಪತಿಗಳು ಕೈ ಕೈ ಹಿಡಿದು ಮನದಲ್ಲಿ ನೂರಾರು ಹರಕೆ ಹೊತ್ತು ಕೋಟಿಲಿಂಗೇಶ್ವರನಿಗೆ ಭಕ್ತಿಯನ್ನ ಸಮರ್ಪಿಸುತ್ತಾರೆ. ಕೋಟಿಲಿಂಗೇಶ್ವರ ದೇವಸ್ಥಾನದ ಉತ್ತರ ಭಾಗದಲ್ಲಿರುವ ಪುಷ್ಕರಣಿಗೆ ಪ್ರದಕ್ಷಿಣೆ ಬಂದು ಅಕ್ಕಿಯನ್ನ ಚೆಲ್ಲುವ ಮೂಲಕ ಹರಕೆ ತೀರಿಸುತ್ತಾರೆ.
ಹೋದ್ ವರ್ಷ ಬಂದು ಸುತ್ತಕ್ಕಿ ಎಲ್ಲ ಚೊಲ್ಲಿತ್ತ.
ಅಥವಾ ಪ್ರಾರ್ಥನೆ ಮಾಡಿ ಉಭಯ ಸುತ್ತ ಪ್ರತಿಷ್ಠೆ ಪಡೆದ ಸ್ಥಳದ ಸುತ್ತ ಮಾಡ್ತಾ ಬಂದು ಸಂತಾನ ಗಣಪತಿಯ ಎದುರಿಗೆ ಬಂದು ನಮಸ್ಕಾರಗೊಳಿಸಬೇಕು.
ಈ ವರ್ಷ ಮತ್ತು ಸ್ಪೆಷಲ್ ಮನೆಯವರ ಎಲ್ಲ ಬಂದಿರ, ಖುಷಿ ಆತ್. ಕೊಡಿ ಹಬ್ಬಕ್ ಬಪ್ಪದಂದ್ರೆ ಖುಷಿ ಒಂಥರ.
ಯಾವುದೇ ಸ್ವಯಂ ಸೇವಕರು ಸಹಕಾರ ಕೊಟ್ಟು ಪರಿಸರ ದೇಶ ಸಹಕರಿಸಬೇಕೆಂದು ಕೇಳಿಕೊಳ್ತಿದ್ದೀವಿ.
ರಾತ್ರಿ ಹೊತ್ತು ಗಮ್ಮತ್ತಿರತ್ತಲ್ಲ ತಿರ್ಗೋಕೆ, ಖುಷಿ ಆಯ್ತು, ಒಳ್ಳೆ ಆಯ್ತು. ನಮ್ಗಂತೂ ನಮ್ ಮನೆ ಹತ್ರವೇ, ಊರ್ ಮನೆ ಹಬ್ಬ ಆತರ ಖುಷಿ ಆಯ್ತು.
ಧನ್ಯವಾದ.
ಮತ್ತ.
ಧನ್ಯವಾದ.
ನವವಿವಾಹಿತರು ಸಂತಾನದ ಪ್ರಾಪ್ತಿಗಾಗಿ ಕೋಟಿಲಿಂಗೇಶ್ವರ ದೇವರಿಗೆ ಮೊರೆ ಇಡ್ತಾರೆ. ಅದರಲ್ಲೂ ವಿಶೇಷವಾಗಿ ಕೊಡಿಹಬ್ಬದ ದಿನದಂದು ಕಬ್ಬಿನ ತೆನೆಯನ್ನ ಮನೆಗೆ ಕೊಂಡೊಯ್ಯುವ ಪದ್ಧತಿ ಅನಾದಿ ಕಾಲದಿಂದಲೂ ರೂಢಿಯಲ್ಲಿದೆ. ಕಬ್ಬಿನ ತೆನೆಯನ್ನೇ ಕುಂದಾಪುರದ ಭಾಷೆಯಲ್ಲಿ ಕಬ್ಬಿನ ಕೊಡಿ ಅಂತ ಹೇಳ್ತಾರೆ. ನವದಂಪತಿಗಳು ಕೊಡಿಯನ್ನ ಮನೆಗೆ ಕೊಂಡೊಯ್ಯಬೇಕು ಅನ್ನೋ ನಿಯಮವೂ ಇದೆ. ಹೀಗಾಗಿ ಕೋಟೇಶ್ವರದ ಜಾತ್ರೆಯನ್ನ ಕೊಡಿ ಜಾತ್ರೆ ಅಂತಾನೆ ಕರೆಯಲಾಗುತ್ತೆ. ಕೋಟೇಶ್ವರದ ಕೋಟಿಲಿಂಗೇಶ್ವರನ ಸನ್ನಿಧಿಯಲ್ಲಿ ನಡೆಯುವ ಈ ಜಾತ್ರೆಯಲ್ಲಿ ಅತ್ಯಂತ ಹೆಚ್ಚು ಗಮನ ಸೆಳೆಯುತ್ತಿರೋದು ಇಲ್ಲಿನ ಬ್ರಹ್ಮರಥ. ಕರಾವಳಿಯಲ್ಲಿ ನಡೆಯುವ ರಥೋತ್ಸವಗಳ ಪೈಕಿ ಕೋಟೇಶ್ವರದ ಬ್ರಹ್ಮರಥ ಎತ್ತರದ್ದು ಅನ್ನೋ ಹೆಗ್ಗಳಿಕೆ ಇದೆ. ಇಲ್ಲಿ ಶಿವದೇವರು ಕೋಟಿಲಿಂಗ ಸ್ವರೂಪದಲ್ಲಿ ನೆಲೆ ನಿಂತಿದ್ದಾನೆ ಅನ್ನೋ ನಂಬಿಕೆ ಭಕ್ತರಲ್ಲಿದೆ. ಹೀಗಾಗಿಯೇ ಭಕ್ತರು ಬ್ರಹ್ಮರಥೋತ್ಸವವನ್ನ ಎಳೆಯುವ ಮೂಲಕ ಬ್ರಹ್ಮರಥೋತ್ಸವವನ್ನ ನೆರವೇರಿಸ್ತಾರೆ. ಪುರಾಣಗಳ ಪ್ರಕಾರ ಒಂದು ಕೋಟಿ ಋಷಿಗಳು ಈ ಸ್ಥಳದಲ್ಲಿ ಒಂದುಗೂಡಿ ಶಿವನನ್ನ ಮೆಚ್ಚಿಸಲು ಹಲವು ಸಮಯಗಳ ಕಾಲ ತಪಸ್ಸನ್ನ ಆಚರಿಸ್ತಾರೆ. ಆಗ ಶಿವ ಪ್ರತಿಯೊಬ್ಬರ ಮುಂದೆಯೂ ಪ್ರತ್ಯಕ್ಷನಾಗ್ತಾನೆ. ಹೀಗೆ ಶಿವ ಒಂದು ಕೋಟಿ ರೂಪದಲ್ಲಿ ಕಾಣಿಸಿಕೊಂಡಿದ್ರಿಂದ ಈ ಸ್ಥಳ ಕೋಟೇಶ್ವರವೆಂದು ಜನಪ್ರಿಯವಾಯಿತು ಅನ್ನೋ ನಂಬಿಕೆ ಭಕ್ತರಲ್ಲಿದೆ. ಇನ್ನು ಇಲ್ಲಿರುವ ಕೋಟಿಲಿಂಗೇಶ್ವರ ದೇವಸ್ಥಾನವನ್ನ ಪಾಂಡವರು ನಿರ್ಮಾಣ ಮಾಡಿದ್ದಾರೆ ಎಂದು ಹೇಳಲಾಗುತ್ತೆ. ನಂಬಿಕೆಯೇ ಜೀವಾಳ ಅಂತಾರೆ. ಗ್ರಾಮೀಣ ಜನರ ಬದುಕಿನಲ್ಲಿ ಕೊಡಿಹಬ್ಬ ಅವಿನಾಭಾವ ಸ್ಥಾನ ಪಡೆದಿದೆ. ವರ್ಷದಿಂದ ವರ್ಷಕ್ಕೆ ಹಬ್ಬದ ವೈಭವ ಹೆಚ್ಚುತ್ತಲೇ ಇದೆ. Ashwath Acharya, News Next, Udupi.